ದರ್ಬೆಯಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವಂತಹ ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘದ ಮಹಾಸಭೆ ಹಾಗೂ ಸಂಘದ ಧರ್ಮಾರ್ಥ ಮತ್ತು ವಿದ್ಯಾಸಂಸ್ಥೆಯ ನಿಧಿಯಿಂದ ಸಹಾಯಧನ ವಿತರಣೆ ಕಾರ್ಯಕ್ರಮ ಸೆಪ್ಟೆಂಬರ್ 13ರಂದು ನಡೆಯಲಿದೆ ಎಂದು ಸಂಘದ ನಿರ್ದೇಶಕ ಅಶ್ವಿನಿ ಎಲ್ ಶೆಟ್ಟಿ ಮತ್ತು ನಿರ್ದೇಶಕರಾದ ಜಯರಾಜ್ ಭಂಡಾರಿ ನೋನಲು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘವು ತನ್ನ ಸಾಮಾಜಿಕ ಕಾರ್ಯದ ಮೂಲಕ ಶಾಖೆಗಳ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳಲ್ಲಿ 5ರಿಂದ 10ನೇ ತರಗತಿಯಲ್ಲಿ ಕಲಿತಾ ಇರುವ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಸಹಾಯಧನವನ್ನ ಮಹಾಸಭೆಯ ದಿನದಂದು ನೀಡಿಕೊಂಡು ಬರ್ತಾ ಇದ್ದು, ಒಟ್ಟು 26,29,000 ಮೊತ್ತವನ್ನ ಒಟ್ಟು 1295 ವಿದ್ಯಾರ್ಥಿಗಳಿಗೆ ವಿತರಿಸಿದೆ. ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಿಗೆ ಆರ್ಥಿಕ ನೆರವನ್ನ ಕೂಡ ನೀಡಿದ್ದೇವೆ ಎಂದರು. ಈ ಬಾರಿ 250 ಮಂದಿ ಮಕ್ಕಳಿಗೆ ಸೆಪ್ಟೆಂಬರ್ 13ರಂದು ಸಂಘದ 2024-25ನೇ ಸಾಲಿನ ಮಹಾಸಭೆಯ ಅನಂತರ ನಡೆಯುವ ಸಮಾರಂಭದಲ್ಲಿ ಈ ವರ್ಷ 7 ಮತ್ತು 8ನೇ ತರಗತಿಯಲ್ಲಿ ಕಲಿತಾ ಇರುವ ಸರ್ಕಾರಿ ಶಾಲೆಗಳ 250 ಮಕ್ಕಳಿಗೆ ತಲಾ 2,000ದಂತೆ ವಿದ್ಯಾರ್ಥಿ ವೇತನವನ್ನ ಗಣ್ಯರ ಉಪಸ್ಥಿತಿಯಲ್ಲಿ ವಿತರಿಸಲಾಗುತ್ತದೆ.
ಸವಣೂರಲ್ಲಿ ಒಂದು 70% ಕಂಪ್ಲೀಟ್ ಆಗಿದೆ. ಶೀಘ್ರದಲ್ಲಿ ಅದು ಸಹ ಇನಾಗ್ರೇಷನ್ ಆಗ್ತದೆ. ನಮ್ಮ ಸೊಸೈಟಿಯಲ್ಲಿ ICICI bank ಒಟ್ಟಿಗೆ ಟೈಅಪ್ ಮಾಡಿ ನೆಫ್ಟ್ ಮತ್ತು RTGS facilities ಇದೆ. ನಾಡ್ದು 13ನೇ ತಾರೀಕಿಗೆ ನಮ್ಮ ಮಹಾಸಭೆ ಇದೆ. ಮಹಾಸಭೆಗೆ ಜಯರಾಜ್ ರೈ ರಾಮಕೃಷ್ಣ ಸೊಸೈಟಿದ ಅಧ್ಯಕ್ಷರು ಬರ್ತಾರೆ. ಶಶಿ ಬಾಲಿಯಟ್ಟು ಮಹಾಸಭೆಯದ್ದು ಅಧ್ಯಕ್ಷತೆ ನೋಡ್ಕೊಳ್ತಾರೆ. ಶಶಿಧರ್ GS DDPI ನಮ್ಮ ಸ್ಕಾಲರ್ಶಿಪ್, ನಮ್ಮ ಆದರ್ಶದ ಪ್ರತಿ ವರ್ಷ ಸ್ಕಾಲರ್ಶಿಪ್ ಇದು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಮತ್ತು AK Jayaram Rai Mahishamardini temple ಇದು ಅಧ್ಯಕ್ಷರು ಸಹ ಅಲ್ಲಿ ಇರ್ತಾರೆ. ಇದೀಗ ನಮ್ಮ ನಿರ್ದೇಶಕರು ಜಯರಾಜ್ ಭಂಡಾರಿ ಅವರು ನಮ್ಮ ಸೊಸೈಟಿದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಹೇಳ್ತಾರೆ.
ಶುಭ ಮುಂಜಾನೆಯ ಸವಿ ವಂದನೆಗಳು. ಸ್ನೇಹಿತರೆ, ಕಳೆದ 23 ವರ್ಷಗಳಿಂದ ನಿರಂತರವಾಗಿ ನಮ್ಮ ಸಂಸ್ಥೆ ನಮ್ಮ ಒಂದು ಸಾಮಾಜಿಕ ಕಳಕಳಿಯ ಒಂದು ಬದ್ಧತೆಯ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳು 5ರಿಂದ 10ನೇ ತರಗತಿಯಲ್ಲಿ ಕಲಿಯುತ್ತಿರುವ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ನಾವು ಪ್ರೋತ್ಸಾಹಿಸ್ತಾ ಬಂದಿದ್ದೇವೆ. ಅದರ ಸಲುವಾಗಿ ತನ್ನ ಧರ್ಮಾರ್ಥ ಮತ್ತು ವಿದ್ಯಾಸಂಸ್ಥೆ ನಿಧಿಯಿಂದ ಸಹಾಯಧನವನ್ನು ಮಹಾಸಭೆಯ ದಿನದಂದು ನೀಡಿಕೊಂಡು ಬರ್ತಾ ಇದ್ದೇವೆ. ಅಂದರೆ ಈ ಸಲ ಕೂಡ ನಾವು ಮಹಾಸಭೆ ಆದ ನಂತರ ಈ ವಿದ್ಯಾರ್ಥಿ ವೇತನವನ್ನು ವಿತರಿಸಲಿಕ್ಕಿದ್ದೇವೆ. ಇದುವರೆಗೆ ಸುಮಾರು 26,29,000 ಮೊತ್ತವನ್ನು ನಾವು ಸುಮಾರು 1295 ವಿದ್ಯಾರ್ಥಿಗಳಿಗೆ ವಿತರಿಸಿದ್ದೇವೆ. ಅದಲ್ಲದೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಆರ್ಥಿಕ ನೆರವನ್ನು ಕೂಡ ನೀಡುತ್ತಾ ಬಂದಿದ್ದೇವೆ.
ಈ ಸಲದ ಸಮಾರಂಭದಲ್ಲಿ 7ನೇ ಮತ್ತು 8ನೇ ತರಗತಿಯಲ್ಲಿ ಕಲಿಯುತ್ತಿರುವ 250 ವಿದ್ಯಾರ್ಥಿಗಳಿಗೆ ತಲಾ 2,000ದಂತೆ ವಿದ್ಯಾರ್ಥಿ ವೇತನವನ್ನು ಗಣ್ಯರ ಉಪಸ್ಥಿತಿಯಲ್ಲಿ ವಿತರಿಸಲಾಗುವುದು. ಇದಕ್ಕಾಗಿ ಈ ಎರಡೂ ಕಾರ್ಯಕ್ರಮಗಳು ತಾವು ಎಲ್ಲರೂ ಸಕ್ರಿಯವಾಗಿ ನೀವು ಭಾಗವಹಿಸಿ ನಮ್ಮ ಸಂಸ್ಥೆಯ ಒಂದು ಪ್ರಚಾರವನ್ನು ಆದಷ್ಟು ವಿಸ್ತಾರವಾಗಿ ಜನಸಾಮಾನ್ಯರಿಗೆ ತಲುಪುವಂತೆ ತಾವೆಲ್ಲ ನಮ್ಮ ಜೊತೆ ಸಹಕರಿಸಬೇಕಾಗಿ ತಾವುಗಳು ಆ ದಿವಸ ತಮ್ಮ ಉಪಸ್ಥಿತಿಯಲ್ಲಿದ್ದು ನಮ್ಮ ಜೊತೆ ಸಹಕರಿಸಿ ನಮ್ಮ ಆತಿಥ್ಯವನ್ನು ಕೂಡ ಸ್ವೀಕರಿಸಬೇಕಾಗಿ ಎಲ್ಲರ ಪರವಾಗಿ ಕಳಕಳಿಯಿಂದ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದಲ್ಲದೆ ನಾವು ನಮ್ಮ ಸಂಸ್ಥೆಯಿಂದ ಸೋಲಾರ್ ವಾಟರ್ ಹೀಟರ್ ಮತ್ತು ಸೋಲಾರ್ ಲೈಟ್ ಅಳವಡಿಸಲು ಶೂನ್ಯ ಬಡ್ಡಿ ದರದಲ್ಲಿ 2 ಲಕ್ಷದವರೆಗೆ ಸಾಲವನ್ನು ನೀಡುತ್ತಾ ಬಂದಿದ್ದೇವೆ. ಇದೆಲ್ಲ ಮಾಹಿತಿಯನ್ನು ನಮ್ಮ ಹಿರಿಯರಾದ, ನಮ್ಮ ಆದರಣೀಯರಾದ ಸಹಕಾರಿ ರತ್ನ ಸೀತಾರಾಮ್, ಅಧ್ಯಕ್ಷರಾದ ಸೀತಾರಾಮ್ ರೈಗಳು ನಿಮಗೆಲ್ಲ ತಿಳಿಸಲಿಕ್ಕೆ ನಮಗೆ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಆದ ಕಾರಣ ದಯವಿಟ್ಟು ಹಿಂದೆ ನೀವು ಕೊಟ್ಟ ರೀತಿಯಲ್ಲಿ ಈ ಸಲ ಕೂಡ ನಿಮ್ಮ ಸಹಕಾರವನ್ನು ನಾವು ಅಪೇಕ್ಷಿಸ್ತೇವೆ.